V cook and fashion ಚಾನಲ್ಗೆ ಆತ್ಮೀಯ ಸ್ವಾಗತ. ಇದನ್ನು ನೋಡ್ತಾ ಇರ್ಬೋದು ನೀವು, ಇದು ದಿವ್ ಹಲಸು ಅಂತ, ದಿವಿ ಹಲಸು, ದಿಗುಜ್ಜಿ ಅಂತ ಅಂತಾರೆ. ಇದರದ್ದು ಹಲವಾರು ರೀತಿಯ ಅಡುಗೆಯನ್ನು ಮಾಡ್ಬೋದು, ರುಚಿಕರವಾದ ತಿಂಡಿಯನ್ನು ಸಹ ಮಾಡಬಹುದು. ಏನು ಬೇಕಾದರೂ ಮಾಡ್ಬೋದು ಇದರಲ್ಲಿ. ಹಪ್ಪಳ ಮಾಡ್ತೀವಿ, ಸಾಂಬಾರು ಮಾಡ್ತೀವಿ, ಬೋಂಡ, ಪೋಡಿ, ಹಾಗೆಯೇ ಸಂಡಿಗೆ ಮಾಡಲಿಕ್ಕೂ ತುಂಬ ಚೆನ್ನಾಗಿ ಬರುತ್ತೆ. ಕಾಯಿ ರಸ, ಗೊಜ್ಜು, ಚಟ್ನಿ, ಈ ಥರ ಹಲವಾರು ರೀತಿಯ ಒಂದು ತಿಂಡಿಯನ್ನು ಮಾಡ್ತಾ ಹೋಗ್ಬೋದು. ಇದರಲ್ಲಿ ನಾನೀಗ ನಿಮಗೆ ಸಾಂಬಾರು ಮಾಡೋದು ಹೇಗೆ ಅನ್ನೋದು ಹೇಳಿಕೊಡ್ತೀನಿ. ಮೊದಲನೇದಾಗಿ ಸಾಂಬಾರು, ಆಮೇಲೆ ಏನೇನು ಬರುತ್ತೆ ಇದರಲ್ಲಿ ಅಷ್ಟೂ ರೀತಿಯ ಅಡುಗೆನೂ ಸಹ ನಾನು ಮಾಡೋದನ್ನು ಹೇಳಿಕೊಡ್ತೀನಿ. ಕೆಲವರು ಮನೆಯಲ್ಲಿ ಇದು ನೋಡಿರ್ಬೋದು, ಸುಮ್ಮನೆ ಕೊಳೆತು ಬಿದ್ದೋಗುತ್ತೆ, ಅಯ್ಯೋ ಸುಮ್ಮನೆ ಏನೇನು ಮಾಡೋದು ಅಂತ ಗೊತ್ತಿಲ್ಲ, ಅದು ನಮಗೆ ಏನು ಮಾಡೋದು ಗೊತ್ತಿಲ್ಲ ಅಂತ. ಅದಕ್ಕೋಸ್ಕರ ನಾನಿವತ್ತು ಎಲ್ಲ ರೀತಿಯ ಇದರಲ್ಲಿ ಒಂದು ವೇಸ್ಟ್ ಮಾಡೋದು ಬೇಡ, ನೀವು ಎಷ್ಟಿದ್ರೂ ಸಹ ಅದರಲ್ಲಿ ಅಡುಗೆ ಮಾಡ್ಬೋದು. ಅದನ್ನೆಲ್ಲ ರೀತಿಯ ಅಡುಗೆಯನ್ನು ಸಹ ನಾನು ನಿಮ್ಗೆ ಇದರಲ್ಲಿ ಮಾಡೋದನ್ನು ಹೇಳಿಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು, ಎಲ್ಲ ಅಡುಗೆ ರೀತಿಯ ಅಡುಗೆಯನ್ನು ಕಲಿಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಬೇಕು. ಯಾಕೆಂದರೆ ನಾನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಇದರಲ್ಲಿ ಹೊಸ ರುಚಿ ಸಹ ಬರುತ್ತೆ. ಸಾಕಷ್ಟು ಯಾರೂ ಮಾಡದೇ ಇರುವಂಥ ಹೊಸ ಹೊಸ ರೀತಿಯ ತಿಂಡಿಗಳನ್ನು ಸಹ ಇದರಲ್ಲಿ ಮಾಡಲಿಕ್ಕೆ ಬರುತ್ತೆ. ಅದನ್ನೆಲ್ಲವನ್ನೂ ಸಹ ನಾನು ನಿಮಗೆ ಹೇಳಿಕೊಡ್ತೀನಿ. ಹಾಗಾಗಿ ನೀವು ಸಬ್ಸ್ಕ್ರೈಬರ್ ಆದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಹಾಕಿದ ತಕ್ಷಣ ನೋಟಿಫಿಕೇಷನ್ ಹೇಳಿದಾಗೆ ನೋಟಿಫಿಕೇಷನ್ ಬಂದ ತಕ್ಷಣವೇ ನಿಮಗೆ ನೋಡಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಮೊದಲನೇದಾಗಿ ಇವತ್ತು ದಿವಸ ನಾನು ಸಾಂಬಾರು ಮಾಡೋದು ಹೇಗೆ ಅನ್ನೋದನ್ನು ನಾನು ಹೇಳಿಕೊಡ್ತೀನಿ. ಇದು ದಿವಿ ಹಲಸು ಅಂತ ನೋಡಿರ್ಬೋದು, ಎಲ್ಲ ಕಡೆ ಇರುತ್ತೆ, ಅಂಗಡಿಯಲ್ಲೂ ಸಹ ಸಿಗತ್ತೆ, ಪೇಟೆಯಲ್ಲಿ, ಹಳ್ಳಿ ಪೇಟೆ ಎಲ್ಲ ಕಡೆಯೂ ಸಿಗತ್ತೆ ಇದು. ತುಂಬ ರುಚಿಯಾದ ಒಂದು ಹಲಸು ಇದು. ಇದನ್ನು ಮೊದಲನೇದಾಗಿ ಹೆಚ್ಚೋದು, ಆಮೇಲೆ ಸಾಂಬಾರು ಮಾಡೋದು ತೋರಿಸ್ತೀನಿ. ನಂತರ ಇದನ್ನು ಬೋಂಡ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳಿಕೊಡ್ತೀನಿ. ಬನ್ನಿ, ಸಾಂಬಾರು ಮಾಡೋದು ಹೇಗೆ ಅನ್ನೋದನ್ನು ನೋಡ್ಕೊಂಬರೋಣ. ನೋಡಿ, ಈ ದಿವಲಸಿನಕಾಯಿನ ಈ ಥರ ಸಿಪ್ಪೆ ತೆಕ್ಕೊಬೇಕು. ಈ ಥರ ಮೇಲ್ಗಡೆಯ ಸಿಪ್ಪೆ ಎಲ್ಲವನ್ನು ಸಹ ಕಾಣ್ತಾ ಇರ್ಬೋದು ನಿಮಗೆ. ಈ ಸಿಪ್ಪೆನೆಲ್ಲ ತೆಗೆದು ನೋಡಿ, ಇದನ್ನೆಲ್ಲ ತೆಗೆದು ಈ ಥರ ಇದು ಬರೀ ಇದನ್ನು ಮಾತ್ರ ತೆಕ್ಕೊಬೇಕು. ಹಾಗೆಯೇ ಈ ಗುಜ್ಜು ಅಂತ ಏನಿರುತ್ತೋ ಇದನ್ನು ಸಹ ಇದಿಷ್ಟು ತೆಗೆದು ಹಾಕ್ಕೊಬೇಕು. ಇದಿದ್ರೆ ಬರೋದಿಲ್ಲ. ಈ ಮಧ್ಯದ ಈ ಇದೇನು ರೀತಿಯ ಮಾಡ ಅಂತ ಕರಿತೀವಿ, ಇದನ್ನು ಇಷ್ಟನ್ನು ಈ ಥರ ತೆಗೆದು ಹಾಕ್ಕೊಬೇಕು. ಇದೆ, ಇದನ್ನು ಇದಿಷ್ಟನ್ನು ತೆಗಿಬೇಕು. ಆಮೇಲೆ ತೆಗೆದು ಅದನ್ನು ಈ ಥರ ಹೆಚ್ಚಿ ಎಲ್ಲವನ್ನು ತೆಗೆದು ಈ ಥರ ನೋಡಿ, ಇಲ್ಲಿ ಹೋಳು ಮಾಡಿ ಇಟ್ಕೊಂಡಿದ್ದೀನಿ ನಾನು, ಕಾಣ್ತಾ ಇರ್ಬೋದು ನಿಮಗೆ. ಈ ಥರ ಇದನ್ನು ಹೋಳನ್ನು ಮಾಡಿ ಒಂದೇ ಥರ ಇರಬೇಕು ಹೋಳು, ಯಾಕೆಂದರೆ ಒಂದು ದೊಡ್ಡ ಒಂದು ಸಣ್ಣ ಇದ್ದರೆ ಇದು ಒಂದು ಬೇಗ ಬೇಯುತ್ತೆ, ಒಂದು ಬೇಗ ಬೇಯೋದಿಲ್ಲ, ಆ ಥರ ಏನಾದ್ರು ಆಗೋಕ್ಕೆ ಆಗತ್ತೆ. ಹಾಗಾಗಿ ಇದನ್ನು ಒಂದೇ ಇದರಲ್ಲಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಂದೇ ಅಳತೆಗೆ ಹೆಚ್ಚಿಟ್ಕೊಬೇಕು. ಇದು ಒಂದು ಹೆಚ್ಚುವ ಕ್ರಮ ಅಂದರೆ ಇದನ್ನು ನೀರಿಗೆ ಹಾಕ್ಕೊಂಡ್ಬಿಡ್ಬೇಕು ನಾವು, ಯಾಕೆಂದರೆ ಇಲ್ಲಾಂದರೆ ಕಪ್ಪಾಗತ್ತೆ. ಮತ್ತು ಇದರೊಳಗೆ ಈ ಬಿಳಿ ಅಂಟು ಇರೋದ್ರಿಂದ ಈ ನೀರಿಗೆ ಹಾಕಿದರೆ ಅದು ಅಂಟೋದಿಲ್ಲ, ಹಾಗೆಯೇ ತುಂಬ ಚೆನ್ನಾಗತ್ತೆ, ತುಂಬ ಮೃದು ಆಗುತ್ತೆ. ನೋಡಿ, ನಾನಿಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ ಈ ಥರ ಹೋಳು, ಈ ಥರ ಹೋಳು ಮಾಡಿ ಇಟ್ಕೊಬೇಕು. ಇದನ್ನು ಈಗ ಬೇಯೋದಕ್ಕೆ ಇಡೋಣ. ನಾನು ಇದರಲ್ಲಿ ಜಾಸ್ತಿ ಆಯಿತು ಅಂತ ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇದು ಇದಿಷ್ಟು ಹೆಚ್ಚಾಯಿತು, ಯಾಕೆಂದರೆ ಇದು ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಇದಿಷ್ಟನ್ನು ತೆಗೆದಿಟ್ಟಿದ್ದೀನಿ. ಸಾಂಬಾರಿಗೆ ಹೋಳನ್ನು ಬೇಯಕ್ಕೆ ಇಟ್ಕೊಳ್ಳೋದು ಒಲೆ ಮೇಲೆ, ದಿವಲ್ಸಿನಕಾಯಿ ಹೋಳನ್ನು. ಅದಕ್ಕೆ ಈ ಕೊತ್ತಂಬರಿ, ಜೀರಿಗೆ ಅಂದರೆ ಧನಿಯಾ ಅಂತ ಕರೀತಾರೆ, ಧನಿಯಾ ಮತ್ತು ಒಣಮೆಣಸು, ಒಂದೆರಡು ಉದ್ದಿನಬೇಳೆ, ನಾಲ್ಕು ಮೆಂತೆ ಇಷ್ಟನ್ನು ಹಾಕಿ ಈ ಥರ ಹುರಿದು ಇದಕ್ಕೆ ಕಾಯಿ ತುರಿ ಒಂದಿಷ್ಟು ಹಾಕಿ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿದ್ರಲ್ಲ, ಇದೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಅದಕ್ಕೆ ಕರ್ಬೇವಿನ ಸೊಪ್ಪು ನಾನು ಹಾಕಿ ಅಲ್ಲಿ ಇಟ್ಟಿದ್ದೀನಿ, ಅದನ್ನು ಸಹ ಹುರಿಲಿಕ್ಕೆ ಹಾಕಿದರೆ ತುಂಬ ರುಚಿಯಾಗತ್ತೆ. ಅದಕ್ಕೆ ನೋಡಿ, ಕೊತ್ತಂಬರಿ ಅಂದರೆ ಧನಿಯಾ, ಜೀರಿಗೆ, ಆಮೇಲೆ ಎರಡು ಮೆಂತೆಕಾಳು, ಉದ್ದಿನಬೇಳೆ ಎರಡು, ಆಮೇಲೆ ಒಣಮೆಣಸು, ಇದಿಷ್ಟನ್ನು ಹಾಕಿ ಹುರಿದು ಇಟ್ಕೊಳ್ಳೋದು ಬದಿಗೆ. ಇದಕ್ಕೆ ಸ್ವಲ್ಪ ಕಾಯಿ ತುರಿ, ಆಮೇಲೆ ಒಂಚೂರು ಹುಣಸೆ ಹಣ್ಣು ಹಾಕಿ ಇದನ್ನು ಮಿಕ್ಸಿ ಮಾಡಿಕೊಂಡು ಬರೋಣ ಬನ್ನಿ. ನಾನೀಗ ದಿವಲ್ಸಿನಕಾಯಿ ಹೋಳನ್ನೇ ಹೆಚ್ಚಿದ್ದನ್ನು ರೆಡಿ ಮಾಡಿ ನೋಡಿ, ಅರ್ಧಿದ್ದನ್ನು ತಂದು ಇದಕ್ಕೆ ಹಾಕಿದ್ದೀನಿ, ಮಿಕ್ಸ್ ಮಾಡಿದ್ದು. ಇದಕ್ಕೊಂದು ಒಗ್ಗರಣೆ ಮಾಡಿದೆ, ಕರ್ಬೇವಿನ ಸೊಪ್ಪು ಹಾಕಿ. ನೋಡಿ, ತುಂಬ ಚಂದದ ಒಂದು ದಿವಲ್ಸಿನಕಾಯಿಯ ಒಂದು ಸಾಂಬಾರು ರೆಡಿ ಆಯಿತು. ಇದು ಘಮ ಘಮ ಪರಿಮಳ ಬರ್ತಾಯಿದೆ. ಇದನ್ನೀಗ ಊಟಕ್ಕೆ ಹಾಕ್ಕೊಂಡ್ರೆ ಸರಿ. ನೋಡಿದ್ರಲ್ಲ, ದಿವಲ್ಸಿನಕಾಯಿ ಅದರದ್ದು ಸಾಂಬಾರು ರೆಡಿಯಾಗಿದೆ. ನೀವು ಸಹ ಇದೇ ಥರ ಮಾಡಿ ದಿವಲ್ಸಿನಕಾಯಿ ಸಾಂಬಾರು. ಈ ಹೋಳು ಸಹ ತುಂಬ ಮೃದುವಾಗಿರುತ್ತೆ, ತುಂಬ ಗೆಣಸಿನ ಗೆಡ್ಡೆ ಥರ ಅಷ್ಟು ಮೆದುವಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ ಇದನ್ನು, ಸಾಂಬಾರನ್ನು ಹೇಗಿದೆ ಅಂತ ಹೇಳಿ. ತುಂಬ thanks.